Hi friends, welcome back to GK kitchen YouTube channel. ಇವತ್ತು ನಾವು ಊರಿನಿಂದ ಕರಳೆ ತೊಗೊಂಬಂದಿದೆ, ಅಂದರೆ ಬಿದಿರು ಕರಳೆ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಂದರೆ ತುಂಬಾ ಟೈಮಿಂಗ್ ಹಿಡಿಯುತ್ತೆ, ಅಂದರೆ ಅಷ್ಟೇ ಪೇಷನ್ಸ್ ಇರಬೇಕು ಇದು ಮಾಡಬೇಕಂದ್ರೆ. ಫಸ್ಟಿಗೆ ನಾನು ಸ್ವಲ್ಪ ಹುರುಳಿಕಾಯಿ, ಒಂದೆರಡು ನವಿಲು ಕೋಸನ್ನ ನೀಟಾಗೆ ಎಲ್ಲ ಬಿಡಿಸಿ ಹಚ್ಚಿಟ್ಕೊಂಡೆ. ಆಮೇಲೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಮತ್ತು ಅವರೆಬೇಳೆ ಎಲ್ಲನೂ ಮೆಷರ್, ಅಂದರೆ ಒಂದು 100-150 ಗ್ರಾಮಷ್ಟು ನಾನು ಮೂರೂ ಹಾಕ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ಸತಿ ನಾವು ಹೇಗೆ ಬೇಳೆ ತೊಳಿತೀವಿ ಹಾಕಿ ತೊಳೆದು ಒಂದೆರಡು ಚೊಂಬು ನೀರು ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕುದಿಯೋಷ್ಟೊತ್ತಿಗೆ ನಾವು ಜೊತೆಗೆ ಕೂಡ ಕರಳೆನ ತೊಳೆದು ಆಲ್ರೆಡಿ ನಾನು ಒಂದು 10 ಸತಿ ತೊಳೆದ್ಬಿಟ್ಟಿದ್ದೀವಿ. ತೊಳೆದುಬಿಟ್ಟು ಬೇಯಕ್ಕೆ ಹಾಕ್ಕೊಂಡ್ವಿ ಕಾಳು ಜೊತೆಗೆ. ಕಾಳು ಜೊತೆಗೆ ನಾನು ಹುರುಳಿಕಾಯಿ ಮತ್ತು ನವಿಲು ಕೋಸನ್ನ ಸಣ್ಣಗೆ ಹಚ್ಚಿ ಹಾಕಿ ಒಂದು ಸ್ವಲ್ಪ ಚಿಕ್ಕ ಪೀಸಷ್ಟು ನಾನು ಸಿಹಿ ಕುಂಬಳಕಾಯಿ ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀಟಾಗೆಲ್ಲ ತೊಳೆದು ಹಾಕೋಬೇಕು. ಆಮೇಲೆ ಚಿಕ್ಕದೊಂದು ಪಡವಲಕಾಯಿ ಕೂಡ ಹಾಕೋಬೇಕು. ಹಾಕ್ಕೊಂಡ್ರೆ ರುಚಿ ಇರುತ್ತೆ. ಇದಕ್ಕೆ ಆಲ್ಮೋಸ್ಟ್ ಪಡವಲಕಾಯಿ ಹಾಕ್ಕೊಂಡ್ರೆ ಅದು ರುಚಿ ಬರೋದು. ನೋಡಿ, ಇವಾಗೆಲ್ಲ ತೊಳೆದು ಹಚ್ಚಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗೊಂದು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಅದ್ರ ಪಾಡಗದು ಬೇಯಕ್ಕೆ ಬಿಟ್ಬಿಡೋಣ. ಬೇಯ್ತಾ ಸ್ವಲ್ಪ ಉಪ್ಪು ಹಾಕಿದ್ರೆ ಎಲ್ಲನೂ ಕಾಯಿ ಮತ್ತು ಅದು ಕರಳೆ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ಸ್ವಲ್ಪ ನಾನು ಸಬ್ಸಿಗೆ ಸೊಪ್ಪು, ಅಂದರೆ ಒಂದು ದೊಡ್ಡ ಕಟ್ಟಲ್ಲಿ ಒಂದು ಅರ್ಧ ಕಟ್ಟನ್ನ ಬಿಡಿಸಿ ನೀಟಾಗಿ ಹಚ್ಚಿ, ಮತ್ತು ಜೊತೆಗೆ ಅರವೆ ಸೊಪ್ಪು ಕೂಡ ಎರಡು ತೊಳಿಬೇಕು ಚೆನ್ನಾಗಿ. ಸಣ್ಣ ಸಣ್ಣದಾಗಿ ಹಚ್ಕೊಂಡ್ರು ಪರವಾಗಿಲ್ಲ, ಸ್ವಲ್ಪ ದಪ್ಪ ಹಚ್ಕೊಂಡ್ರು, ಯಾಕಂದರೆ ಎಲ್ಲನೂ ಹೊಂದ್ಕೊಳ್ಳುತ್ತೆ, ಬೇಗ ಬೇಯುತ್ತೆ. ಎಲ್ಲನೂ ಹಚ್ಚಿ ನಾನು ಒಂದು 2ರಿಂದ 3 ಸತಿ ತೊಳೆದು ಸೊಪ್ಪು ಸೋರು ಹಾಕೋದ್ರಲ್ಲಿ ಸೋರ್ಕೊಂಡು ಆಮೇಲೆ ಸಬ್ಸಿಗೆ ಸೊಪ್ಪು ಮತ್ತು ಅವರೆ ಸೊಪ್ಪನ್ನ ಎರಡೂ ಬೇಯಕ್ಕೆ ಹಾಕ್ಕೊಂಡೆ. ಜೊತೆಗೆ ಸ್ವಲ್ಪ ನಾನು ಪಾಲಕ್ ಸೊಪ್ಪು ಕೂಡ ಅಷ್ಟೇ, ಅದನ್ನು ಮತ್ತು ನುಗ್ಗೆ ಸೊಪ್ಪು ಎರಡನ್ನೂ ಬಿಡಿಸ್ಕೊಂಡು ಅದನ್ನು ಹಚ್ಕೊಂಡು ಹಾಕಬೇಕು. ಫಸ್ಟು ನಾನು ಪಾಲಕ್ ಸೊಪ್ಪನ್ನ ಹಚ್ಚಿ ತೊಳೆದು ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇನ್ನೊಂದು ಸತಿ ಇವೆಲ್ಲ ಮಿಕ್ಸ್ ಮಾಡ್ಕೋಬೇಕು, ಎಲ್ಲನೂ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಅದು ಹಾಕಿದ ತಕ್ಷಣ ನಾನು ಒಂದು ಇಡಿಯಷ್ಟು ನಾನು ನುಗ್ಗೆ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನುಗ್ಗೆ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಕರ್ಬೇವು ಸೊಪ್ಪು ಕೂಡ ಹಾಕ್ಕೋಬೇಕು. ಕರ್ಬೇವು ಸೊಪ್ಪು ಹಾಕಿದ ಮೇಲೆ ನಾನು ನೋಡಿ ಇವಾಗ ನುಗ್ಗೆ ಸೊಪ್ಪನ್ನ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ, ಎಳೆ ಸೊಪ್ಪನ್ನ. ಅದನ್ನು ಅಷ್ಟೇ ತೊಳೆದು ಇದಕ್ಕೆ ಹಾಕೋಬಿಡಬೇಕು. ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸತಿ ಎಲ್ಲ ಅವಾಗ ಹಾಕಿದ್ಮೇಲೆ ಒಂದೊಂದಾಗಿ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಒಂದು ದೊಡ್ಡ ತೆಂಗಿನಕಾಯಿನ ನಾನು ಅರ್ಧ ಹೋಳು ಚೆನ್ನಾಗಿ ನುಣ್ಣಗೆ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಹೋಳು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹಚ್ಚಿ ಅದನ್ನು ಪೀಸ್ ಮಾಡಿ ಹಾಕೋಬೇಕು, ಆವಾಗ ಚೆನ್ನಾಗಿರುತ್ತೆ ಅಂತ ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮಲ್ಲಿ ಕರಳೆ ಹೇಗಿರುತ್ತೆ ಅಷ್ಟು ಮೆಷರ್ ಮೇಲೆ ನೀವು ಹಾಕ್ಕೋಬೇಕು. ನಮ್ಮಲ್ಲಿ ಸ್ವಲ್ಪ ಕರಳೆ ಜಾಸ್ತಿನೇ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಒಂದು 2 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಹಾಕಿದ್ಮೇಲೆ ಒಂದು 2 ಸ್ಪೂನ್ ಧನಿಯಾ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಕರೆಕ್ಟಾಗಿದೆಯಾ ನೋಡ್ಕೋಬೇಕು. ಆಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಲೀಟ್ರಷ್ಟು ನಾನು ಹಸಿ ಹಾಲನ್ನ ಕಾಯಿಸಿ ತಣ್ಣಗೆ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಸೊಪ್ಪು, ತರಕಾರಿ, ಕಾಳುಗಳು ಹಾಕ್ಕೊಂಡ್ರೆ ಒಂದು ರುಚಿ ಬರುತ್ತೆ. ಲಾಸ್ಟಲ್ಲಿ ನಾನಿವಾಗ ಸ್ವಲ್ಪ ಸಾಸಿವೆ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿ ಒಗ್ಗರಣೆ ಮಾಡಿಕೊಂಡು ಹಾಕಿ ಕ್ಲೋಸ್ ಮಾಡ್ಕೊಬಿಡ್ಬೇಕು, ಅಂದರೆ ಮುಚ್ಚಿಟ್ಬಿಡಬೇಕು. ಕೊನೆಯದಾಗಿ ಈಗ ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೆ ಸೂಪರ್ ಕಾಂಬಿನೇಷನ್.